ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನದಿಗಳ ವಿಷಯಕ್ಕೆ ಬಂದಾಗಲೆಲ್ಲ ಭಾರತವು ಯಾವಾಗಲೂ ಮುಂಚೂಣಿಯಲ್ಲಿದೆ. ನಮ್ಮ ದೇಶದ ನದಿಗಳ ಇತಿಹಾಸವು ಬಹಳ ಪ್ರಾಚೀನವಾಗಿದ್ದು, ಎಲ್ಲ ನದಿಗಳು ತಮ್ಮದೇ ಆದ ಕಥೆಯನ್ನ ಹೊಂದಿದೆ. ಗಂಗೆಯು ಅಸಂಖ್ಯಾತ ಜನರನ್ನ ತನ್ನ ನೀರಿನಿಂದ ಶುದ್ಧೀಕರಿಸಿದ್ರೆ, ಯಮುನಾ ಮತ್ತು ಗೋದಾವರಿ ಕೂಡ ಕೆಲವು ಕೇಳಿದ ಮತ್ತು ಕೇಳದ ವಿಷಯಗಳಿಗೆ ಸಾಕ್ಷಿಯಾಗಿದ್ದಾರೆ. ಅದೇ ರೀತಿ ಗಂಗಾ, ಯಮುನಾ ಮತ್ತು ಸರಸ್ವತಿಯಂತೆ ಕೃಷ್ಣಾ ನದಿಯು ಕೂಡ ಭಾರತದ ವಿವಿಧ ಪ್ರಮುಖ ನದಿಗಳಲ್ಲಿ ಒಂದಾಗಿದೆ. ಭಾರತದ ಅತಿ ಉದ್ದದ ನದಿಗಳಲ್ಲಿ ಒಂದಾದ ಕೃಷ್ಣಾ ನದಿಯು ಕೂಡ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ 4 ರಾಜ್ಯಗಳ ಮೂಲಕ ಹರಿಯುತ್ತೆ. ಇದು ಸುಮಾರು 1300 ಕಿಲೋಮೀಟರ್ ದೂರವನ್ನು ಒಳಗೊಂಡಿದ್ದು ಭಾರತದ ಅತಿ ದೊಡ್ಡ ನದಿಗಳಲ್ಲಿ ಒಂದಾಗಿದೆ. ಇದೆಲ್ಲ ಸರಿ, ಆದರೆ ಕೃಷ್ಣಾ ನದಿಯ ಹುಟ್ಟುವ ಮೂಲ ಸ್ಥಳದಲ್ಲಿ ಒಂದು ದೇಗುಲವಿದೆ. ಈ ದೇಗುಲ ಎಷ್ಟು ಹಳೆಯದ್ದೋ ಅಷ್ಟೇ ಕುತೂಹಲಕಾರಿ ವಿಷಯಗಳನ್ನು ಒಳಗೊಂಡಿದೆ. ಅದಲ್ಲದೆ ಈ ದೇಗುಲವನ್ನ ನೀವು ನೋಡಲೇಬೇಕು ಅಂತಿದ್ರೆ ಆದಷ್ಟು ಬೇಗ ನೋಡ್ಕೊಂಡು ಬನ್ನಿ. ಯಾಕಂದ್ರೆ ಈ ದೇಗುಲ ಸಾವಕಾಶವಾಗಿ ಭೂಮಿಯಲ್ಲಿ ಮುಳುಗಿ ಹೋಗ್ತಿದೆಯಂತೆ. ಇನ್ನು ಕೆಲವರ ಪ್ರಕಾರ ಶಕ್ತಿಯುತವಾದ ಜೀವಿಗಳು ಈ ದೇವಾಲಯವನ್ನ ಅದೆಲ್ಲಿಂದಲೋ ತಂದು ಈ ಬೆಟ್ಟದ ತುದಿಯಲ್ಲಿ ಸಂರಕ್ಷಿಸಿದ್ದಾರಂತೆ. ಈ ದೇವಾಲಯದ ಹಿಂದೆ ಮಹಾಭಾರತ ಮತ್ತು ತ್ರೇತಾಯುಗಗಳ ನಂಟು ಬೆಸೆದುಕೊಂಡಿದೆ ಅನ್ನೋ ಸ್ಥಳ ಪುರಾಣ ಕೂಡ ಇದೆ. ಹಾಗಾದ್ರೆ ಯಾವುದು ಆ ದೇವಾಲಯ? ಅದು ಭೂಮಿಯಲ್ಲಿ ಮುಳುಗಿ ಹೋಗ್ತಿದ್ಯಾ? ಅದು ಮುಳುಗಿ ಹೋದ್ರೆ ಕೃಷ್ಣಾ ನದಿಯ ಕಥೆ ಏನು? ಇಂದಿನ ಸಂಚಿಕೆಯಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಹಾಬಲೇಶ್ವರ ಇದು ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿರುವ ಒಂದು ಗಿರಿಧಾಮ. ಮಹಾಬಲೇಶ್ವರವು ತನ್ನ ದಟ್ಟವಾದ ಕಾಡುಗಳು ಮತ್ತು ಸುಂದರವಾದ ಸ್ಥಳಗಳಿಗಾಗಿ ಪ್ರವಾಸಿಗರಲ್ಲಿ ಬಹಳ ಜನಪ್ರಿಯ. ಬ್ರಿಟಿಷರ ಆಳ್ವಿಕೆಯಲ್ಲಿ ಮಹಾಬಲೇಶ್ವರವು ಒಂದು ರೀತಿಯಲ್ಲಿ ಬಾಂಬೆಯ ಬೇಸಿಗೆಯ ರಾಜಧಾನಿಯಾಗಿತ್ತು. ಇದು ಪ್ರಾಚೀನ ದೇವಾಲಯಗಳು, ಹಚ್ಚ ಹಸಿರಿನ ದಟ್ಟವಾದ ಕಾಡು, ಜಲಪಾತಗಳು, ಬೆಟ್ಟಗಳು, ಕಣಿವೆಗಳನ್ನು ಒಳಗೊಂಡಿದೆ. ಆದರೆ ಈ ಸ್ಥಳ ತನ್ನ ಸುಂದರವಾದ ಸ್ಟ್ರಾಬೆರಿ ಫಾರ್ಮ್ಗಳಿಗೆ ಹೆಸರುವಾಸಿಯಾಗಿದೆ. ಇಂತಹ ಭವನ ಭಾಗ್ಯದಂತಿರುವ ಈ ಊರಿನಲ್ಲಿ ಅದೊಂದು ದೇಗುಲ ಹೆಚ್ಚೆಚ್ಚು ಜನರನ್ನ ಇತ್ತೀಚೆಗೆ ಸೆಳೆಯಲು ಶುರು ಮಾಡಿದೆ. ಅದರ ಹೆಸರು ಕೃಷ್ಣಬಾಯಿ ದೇವಸ್ಥಾನ. ಮಹಾರಾಷ್ಟ್ರದ ಎರಡನೇ ಮುಖ್ಯ ನಗರವಾದ ಪುಣೆಯಿಂದ 127 ಕಿಲೋಮೀಟರ್, ಮಹಾಬಲೇಶ್ವರ ಬಸ್ ನಿಲ್ದಾಣದಿಂದ ಸುಮಾರು 6 ಕಿಲೋಮೀಟರ್ ಮತ್ತು ಮಹಾಬಲೇಶ್ವರ ದೇವಸ್ಥಾನದಿಂದ 300 ಮೀಟರ್ ದೂರದಲ್ಲಿ ಈ ಕೃಷ್ಣಬಾಯಿ ದೇವಸ್ಥಾನ ನೆಲೆಗೊಂಡಿದೆ. ಈ ದೇಗುಲ ಮಹಾಬಲೇಶ್ವರದಲ್ಲಿರುವ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದು. ಇದು ಶ್ರೀಕೃಷ್ಣನ ಆರಾಧನೆಗೆ ಸಮರ್ಪಿತವಾದದ್ದು. ಸುಂದರವಾದ ದೇವಾಲಯವು ಬೆಟ್ಟದ ಮೇಲೆ ನೆಲೆಗೊಂಡಿದೆ. ಇದು ಸುಂದರವಾದ ಕೃಷ್ಣ ಕಣಿವೆಯ ರುದ್ರ ರಮಣೀಯ ನೋಟಗಳನ್ನು ನೀಡುತ್ತೆ.
ಕೃಷ್ಣಬಾಯಿ ದೇವಸ್ಥಾನವನ್ನ 1888ರಲ್ಲಿ ನಿರ್ಮಿಸಲಾಯಿತು ಅಂತ ಹೇಳಲಾಗುತ್ತೆ ಮತ್ತು ಇದನ್ನ ಶಿವನಿಗೆ ಸಮರ್ಪಿಸಲಾಗಿದೆ. ಕೊಯ್ನಾ, ಕೃಷ್ಣ, ವೆನ್ನ, ಸಾವಿತ್ರಿ ಮತ್ತು ಗಾಯತ್ರಿ ಈ 5 ನದಿಗಳ ಸಂಗಮವಾಗಿರುವ ಮಹಾಬಲೇಶ್ವರದ ಪಂಚಗಂಗಾ ದೇವಸ್ಥಾನದಿಂದ ಅಂದ್ರೆ ಕೆಲವೇ ಕಿಲೋಮೀಟರ್ ದೂರ ಇರುವ ಈ ಕೃಷ್ಣಬಾಯಿ ದೇವಾಲಯ ಹೇಮದ್ ಪಂಥಿ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದು ಕೃಷ್ಣಾ ನದಿಯ ಮೂಲ ಎಂದು ತಿಳಿದು ಬರುತ್ತೆ. ಆದ್ದರಿಂದ ಈ ದೇವಾಲಯಕ್ಕೆ ಕೃಷ್ಣಬಾಯಿ ಅಂತ ಹೆಸರು ಬಂದಿದೆ. ಈ ದೇಗುಲ ನಿರ್ಮಾಣದ ವರ್ಷ ನಿಖರವಾಗಿ ತಿಳಿದು ಬಂದಿಲ್ಲ. ಆದರೆ ಕೆಲವರು ಇದು 1000 ವರ್ಷಗಳಷ್ಟು ಹಳೆಯದು ಅಂದ್ರೆ ಇನ್ನು ಕೆಲವರು 5000ಗಳಷ್ಟು ಹಳೆಯದು ಎಂದು ನಂಬಿದ್ದಾರೆ. ಅಲ್ಲದೆ ಈ ದೇಗುಲವನ್ನ ಪಾಂಡವರು ನಿರ್ಮಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಬಳಿಕ 1880ರ ಆಸುಪಾಸಿನಲ್ಲಿ ರತ್ನಗಿರಿಯ ರಾಜ ಈ ದೇಗುಲವನ್ನ ಪುನರ್ ನಿರ್ಮಿಸಿದ್ದಾನೆ. ಈ ಸುಂದರವಾದ ಸ್ಥಳವನ್ನ ತಲುಪಲು ಒಂದು ಸಣ್ಣ ಟ್ರೆಕ್ಕಿಂಗ್ ಪಾಯಿಂಟ್ ಅನ್ನು ದಾಟಬೇಕು. ತನ್ನ ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವ ಈ ದೇವಾಲಯಕ್ಕೆ ಭೇಟಿ ನೀಡಲು ಮಳೆಗಾಲವೇ ಉತ್ತಮವಾದ ಸಮಯ. ತಂಪಾದ ಗಾಳಿಯು ಈ ಸ್ಥಳವನ್ನ ಹೆಚ್ಚು ವಿಶಿಷ್ಟವಾಗಿಸುತ್ತೆ. ಈ ದೇವಾಲಯದಲ್ಲಿ ಒಂದು ಶಿವಲಿಂಗವಿದೆ. ಇಲ್ಲಿ ಶ್ರೀಕೃಷ್ಣನ ಅತ್ಯಂತ ಸುಂದರವಾದ ಮೂರ್ತಿ ಕೂಡ ಇದೆ. ಇನ್ನು ಈ ದೇಗುಲವನ್ನ ಪ್ರವೇಶಿಸುತ್ತಿದ್ದಂತೆ ನಮಗೊಂದು ಗೋಮುಖದ ಶಿಲೆ ಕಾಣಿಸುತ್ತೆ. ಈ ಹಸುವಿನ ಬಾಯಿಯಿಂದ ನಿರಂತರವಾಗಿ ನೀರು ಹರಿಯುತ್ತಿರುತ್ತೆ. ನೀವು ಹಲವು ದೇಗುಲಗಳಲ್ಲಿ ಈ ರೀತಿಯಾಗಿ ನೀರು ಹರಿಯುವುದನ್ನು ನೋಡಿರ್ತೀರ. ಆದರೆ ಈ ದೇಗುಲದ ವಿಶೇಷ ಏನು ಅಂದ್ರೆ ಈ ಹಸುವಿನ ಬಾಯಿಯಿಂದ ಬರುವ ನೀರು ಯಾವತ್ತೂ ಕೂಡ ನಿಲ್ಲೋದಿಲ್ಲ. ಯಾಕಂದ್ರೆ ಇದು ಪ್ರಕೃತಿದತ್ತವಾಗಿ ಬಂದಿರುವ ಝರಿ. ಈ ಝರಿಯಿಂದ ಬರುತ್ತಿರುವ ನೀರು ಇಲ್ಲಿವರೆಗೂ ನಿಂತಿಲ್ವಂತೆ. ಈ ಹಸುವಿನ ಮೂರ್ತಿ ಕೆತ್ತುವಾಗಲೇ ಅದರ ಬಾಯಿಯ ಉದ್ದಕ್ಕೂ ಒಂದು ಪೈಪಿನಂತೆ ಕೆತ್ತನೆ ಮಾಡಲಾಗಿದೆ. ಬೆಟ್ಟದಿಂದ ಬರುವ ನೀರು ನೇರವಾಗಿ ಈ ಹಸುವಿನ ಬಾಯಿಯ ಮುಖಾಂತರ ಬರುತ್ತೆ. ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ಯಾವುದೇ ಡ್ರಿಲ್ ಮಷೀನ್ನ ಸಹಾಯವಿಲ್ಲದೆ ಸಾವಿರಾರು ವರ್ಷಗಳ ಹಿಂದೆ ಈ ಹಸುವಿನ ಬಾಯಿಯಲ್ಲಿ ಈ ರೀತಿ ಕೆತ್ತನೆ ಹೇಗೆ ಮಾಡಿರಬೇಕು, ಅದೆಷ್ಟು ವರ್ಷಗಳ ತಪಸ್ಸು ಮಾಡಿರಬೇಕು, ಅದೆಷ್ಟು ಗಂಟೆಗಳ ಪರಿಶ್ರಮದಿಂದ ಇಂತಹದೊಂದು ಮೂರ್ತಿ ಕೆತ್ತಿರಬೇಕು, ಅದ್ಯಾವ ಕಲ್ಲನ್ನ ಆಗಿನ ಕಾಲದಲ್ಲಿ ಕೆತ್ತಲು ಬಳಸಿರಬೇಕು. ಸಹಸ್ರ ವರ್ಷಗಳ ನಂತರವೂ ಈ ಹಸುವಿನ ಬಾಯಿಯಿಂದ ನೀರು ನಿರಂತರವಾಗಿ ಹರಿಯುತ್ತಲೇ ಬರ್ತಿದೆ. ಇನ್ನು ಈ ನೀರು ಬೀಳುತ್ತಿರುವ ಸಣ್ಣ ಕಲ್ಯಾಣಿಯನ್ನೊಮ್ಮೆ ನೋಡಿ. ಇದು ಕೂಡ ಸಾಕಷ್ಟು ಯೋಚನೆ ಮತ್ತು ಯೋಜನೆಯಿಂದಲೇ ನಿರ್ಮಿಸಿದ್ದಾರೆ. ಹಸುವಿನ ಮೂರ್ತಿಯಿಂದ ನಿರಂತರ ನೀರು ಬರೋದೇನೋ ನಿಜ, ಆದರೆ ಈ ಚಿಕ್ಕ ಕಲ್ಯಾಣಿ ಯಾವತ್ತೂ ಕೂಡ ತುಂಬುವುದೇ ಇಲ್ಲ. ಅಕಸ್ಮಾತ್ ನೀರು ಕೊಂಚ ಹೆಚ್ಚಾದರೂ ನೀರು ಹೊರ ಹೋಗಲು ಒಂದು ದಾರಿ ಮಾಡಲಾಗಿದೆ. ಹೀಗಾಗಿ ಇದು ಯಾವತ್ತೂ ತುಂಬುವುದೇ ಇಲ್ಲ. ಇನ್ನೂ ಇಂಟ್ರೆಸ್ಟಿಂಗ್ ಅಂದ್ರೆ ಈ ಹೊರ ಹೋಗುವ ನೀರು ಎಲ್ಲಿಗೆ ಹೋಗುತ್ತೆ, ಏನಾಗುತ್ತೆ ಎಂಬುದು ಇವತ್ತಿಗೂ ಗೊತ್ತಿಲ್ಲ. ಆದರೆ ಇದೇ ಮುಂದೆ ಕೃಷ್ಣ ನದಿಯಾಗಿ ಹರಿಯುತ್ತೆ ಅಂತ ಹೇಳಲಾಗುತ್ತೆ. ಇದೇ ಕೃಷ್ಣೆಯ ಉಗಮ ಸ್ಥಾನ ಕೂಡ.
ಇನ್ನು ಹೊರಭಾಗದಿಂದ ನೋಡಿದ್ರೆ ಈ ದೇಗುಲವನ್ನ ಕೆಲವು ಅಡಿಗಳಷ್ಟು ಗೋಡೆ ಮಣ್ಣಲ್ಲಿ ಮುಳುಗಿ ಹೋಗಿದೆ ಅನಿಸುತ್ತೆ. ಹೀಗಾಗಿಯೇ ಹೊರಗೋಡೆಯಿಂದ ನೋಡಿದ್ರೆ ಈ ದೇಗುಲದ ಶಿಖರ ಅತಿ ಕಡಿಮೆ ಎತ್ತರದಲ್ಲಿ ಕಾಣಿಸುತ್ತೆ. ನಾವು ಪ್ರಾಚೀನ ಮಂದಿರಗಳನ್ನ ನೋಡಿದ್ರೆ ನಮಗೆ ಗೊತ್ತಾಗತ್ತೆ, ಎಲ್ಲಕ್ಕಿಂತಲೂ ಕೆಳಗೆ ಒಂದು ಪಾಯವಿರುತ್ತೆ. ಅದನ್ನ ಅಧಿಷ್ಠಾನವೆಂದು ಕರೀತಾರೆ. ಅದರ ಮೇಲೆ ಇನ್ನೊಂದು ಪದರ ನಿರ್ಮಿಸ್ತಾರೆ, ಅದನ್ನ ಜಗತಿ ಎಂದು ಕರೀತಾರೆ. ಆದ್ರೆ ಈ ಕೃಷ್ಣಬಾಯಿ ದೇಗುಲದ ಎರಡು ಭಾಗಗಳು ಭೂಮಿಯಲ್ಲಿ ಮುಚ್ಚಿ ಹೋಗಿವೆ. ಕೆಲವರು ಈ ದೇಗುಲ ಈಗ ಮುಳುಗಲು ಶುರುವಾಗಿದೆ ಅಂತ ಹೇಳ್ತಾರೆ. ಆದ್ರೆ ಇನ್ನು ಕೆಲವರು ಪುರಾತತ್ವ ಇಲಾಖೆಯವರು ಈ ದೇಗುಲವನ್ನ ಸಂಪೂರ್ಣವಾಗಿ ಉತ್ಖನನ ಮಾಡಿಲ್ಲ ಅಂತ ಇನ್ನು ಕೆಲವರು ವಾದಿಸ್ತಾರೆ. ಮತ್ತು ಕೆಲವರ ವಾದದ ಪ್ರಕಾರ ಈ ದೇವಾಲಯವನ್ನೇ ಬುಡ ಸಮೇತವಾಗಿ ಅದೆಲ್ಲಿಂದಲೋ ಹೊತ್ತು ತಂದು ಇಲ್ಲಿಟ್ಟಿದ್ದಾರೆ ಅನ್ನೋ ಮಾತು ಕೂಡ ಈ ದೇವಾಲಯದ ಮೂಲದ ಬಗ್ಗೆ ವಾಕ್ಚರ್ಚೆಗಳು ಹರಿದಾಡ್ತಿವೆ. ಅದಕ್ಕೆ ಪುಷ್ಟಿ ನೀಡುವಂತೆ ಈ ದೇವಾಲಯದ ವಿಸ್ತೀರ್ಣಕ್ಕೆ ತಕ್ಕಂತೆ ಬೆಟ್ಟವನ್ನೇ ಕೊರೆದು ಆ ಅಳತೆಗೆ ತಕ್ಕಂತೆ ದೇವಾಲಯವನ್ನೇ ಒದಗಿಸಿಟ್ಟಂತೆ ಭಾಸವಾಗತ್ತೆ. ಇದು ನಮ್ಮೆಲ್ಲರಿಗೂ ವಿಸ್ಮಯ ಮೂಡಿಸುತ್ತೆ. ಯಾಕಂದ್ರೆ ಆ ಬೆಟ್ಟದ ತುತ್ತ ತುದಿಯಲ್ಲಿ ದೇವಾಲಯದ ನಿರ್ಮಾಣವೇ ನಮ್ಮೆಲ್ಲರನ್ನು ಬೆರಗುಗೊಳಿಸುವಂಥದ್ದು. ಆ ದೇವಾಲಯ ಸಂಪೂರ್ಣವಾಗಿ ನಿರ್ಮಾಣವಾಗಿರೋದು ಕೃಷ್ಣ ಶಿಲೆಯಲ್ಲಿಯೇ ಅನ್ನೋದು ಇಂದಿಗೂ ಆಶ್ಚರ್ಯಚಕಿತರನ್ನಾಗಿಸುತ್ತೆ. ದೇವಾಲಯದ ಸಮೃದ್ಧವಾಗಿ ಕೆತ್ತಿದ ಕಲ್ಲಿನ ಸ್ತಂಭಗಳು ಮತ್ತು ಕಲೆಗಳು ಆ ಕಾಲದ ಕುಶಲತೆಯನ್ನ ಇವತ್ತಿಗೂ ಜಗತ್ತಿಗೆ ಸಾರ್ತಾ ಇದೆ. ವಾಸ್ತುಶಿಲ್ಪದ ಅದ್ಭುತದ ಜೊತೆಗೆ ಈ ದೇವಾಲಯವು ಒಂದು ಪ್ರಮುಖ ಐತಿಹಾಸಿಕ ಸ್ಮಾರಕವಾಗಿದೆ. ಯಾಕಂದ್ರೆ ಇದನ್ನ ಪಾಂಡವರ ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ಹಳೆಯ ಮಹಾಬಲೇಶ್ವರದ ಶಾಂತ ಮೂಲೆಗಳಲ್ಲಿ ನೆಲೆಸಿದ್ದರೂ ಕೃಷ್ಣಬಾಯಿ ದೇವಾಲಯವು ಆಧ್ಯಾತ್ಮಿಕತೆಯ ದಾರಿದೀಪವಾಗಿ ನಿಂತಿದೆ. ಭಕ್ತರು, ಇತಿಹಾಸ ಪ್ರೇಮಿಗಳು ಮತ್ತು ಪ್ರಕೃತಿ ಆಸಕ್ತರನ್ನ ಸಮಾನವಾಗಿ ಕೈಬೀಸಿ ಕರೆತಿದೆ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರದ ಕೃಷ್ಣಬಾಯಿ ದೇಗುಲದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.